Hi friends, welcome to my channel. ಇವತ್ತು ಬಂದು ಬುಧವಾರ. ಇನ್ನು ಟೈಮ್ ಬಂದು 1:45 ಆಗಿತ್ತು ನೈಟು, ಮಧ್ಯರಾತ್ರಿ 1:45 ಟೈಮ್ ಆಗಿತ್ತು. 2 ಗಂಟೆ ಹತ್ತತ್ರ ಆಗಿತ್ತು ಅನಿಸುತ್ತೆ. ಇನ್ನು ಮಳೆ ಕೂಡ ಸ್ಟಾರ್ಟ್ ಆಯಿತು. ಇನ್ನು ಮಳೆ ಬಂದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ. ನಾನು ಮಲಗೋ ಹತ್ರನೇ ಸ್ವಲ್ಪ ಸೋರುತ್ತೆ, ಅದು ಹನಿ ಹನಿ ಬೀಳ್ತಾ ಇರುತ್ತಲ್ಲ, ಹಂಗೆ ಎಚ್ಚರಿಕೆ ಆಯಿತು. ಇನ್ನು ಎದ್ಬಿಟ್ಟು ಎಲ್ಲ ನೋಡ್ತಾ ಇದ್ದೀನಿ. ಇನ್ನು ಕರೆಂಟ್ ಕೂಡ ಹೋಗ್ಬಿಡ್ತು. ಕರೆಂಟ್ ಹೋದ್ರಂತೂ ತುಂಬ ಕಷ್ಟ ಆಗ್ಬಿಡುತ್ತೆ. ಇನ್ನು ಮೇಣದ ಬತ್ತಿ ಅಂತ ಯಾವಾಗಲೂ ಇಟ್ಕೊಂಡಿರ್ತೀನಿ ನಾನು. ಮಳೆಗಾಲ ಬಂದ್ರಂತೂ ಫುಲ್ ಒಂದು ಪ್ಯಾಕ್ ತರಿಸಿಟ್ಕೊತೀನಿ, ಹೆಂಗೋಗಿ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಮಕ್ಕಳಿರೋ ಮನೆಯಲ್ಲಂತೂ ಕಂಪಲ್ಸರಿ ಬೇಕೇ ಬೇಕು, ಗೊತ್ತಲ್ವಾ ಮಳೆ ಬಂದರೆ ಎಷ್ಟು ಫಜೀತಿ ಅಂತ ಹೇಳ್ಬಿಟ್ಟು. ಇನ್ನು ಟೈಮ್ ಸರಿಯಾಗಿ ಕರೆಂಟ್ ಕೂಡ ಕೊಡೋದಿಲ್ಲ, ಮತ್ತು ಸೊಳ್ಳೆ ಕಾಟ ಫುಲ್ಲು. ಸ್ವಲ್ಪ ಬೆಳಕಿಲ್ಲ ಅಂತ ಹೇಳಿಬಿಟ್ರೆ ಸೊಳ್ಳೆ ಅಂತೂ ಎಲ್ಲ ಫುಲ್ ಸುತ್ಕೊಂಡ್ಬಿಟ್ಟಿರ್ತವೆ, ಅಷ್ಟು ಸೊಳ್ಳೆ ಬರ್ತಾ ಇರ್ತವೆ. ಅದಕ್ಕೋಸ್ಕರ ಯಾವಾಗಲೂ ಕೂಡ ರೆಡಿಯಾಗಿ ಇಟ್ಕೊತೀನಿ ನಾನು. ಇಲ್ಲಿ ನಾನು ಕೆಳಗಡೆ ಮಲಗೋ ಹತ್ರನೂ ಕೂಡ ಈ ಥರ ಹನಿ ಹನಿ ಬೀಳ್ತಾ ಇತ್ತು. ಇನ್ನು ಕಿಟಕಿ ಸ್ವಲ್ಪ ಓಪನ್ ಮಾಡಿದ್ದೀನಿ. ಓಪನ್ ಮಾಡಲಿಲ್ಲ ಅಂತ ಹೇಳ್ಬಿಟ್ರೆ ಅಂತೂ ಫುಲ್ಲು ನೀರೆಲ್ಲ ಒಳಗಡೆ ಬಂದುಬಿಡುತ್ತೆ. ಇನ್ನು ಅದು ಯಾವಾಗಲೂ ಕೂಡ ಸ್ವಲ್ಪ ಓಪನ್ ಮಾಡಿ ಇಟ್ಕೊಂಡಿರ್ತೀನಿ, ಸ್ವಲ್ಪ ಗಾಳಿ ಬರಲಿ ಅಂತ ಹೇಳ್ಬಿಟ್ಟು. ಫ್ಯಾನ್ ಹಾಕ್ಕೊತೀವಿ. ಇನ್ನು ಬರೋ ಫ್ಯಾನ್ ಗಾಳಿ ಆದರೆ ಸುತ್ತ ಅಂದರೆ ಫುಲ್ಲು ಮನೆ ತುಂಬ ಸುತ್ಕೊಂಡ್ಬಿಡುತ್ತೆ. ಅಟ್ಲೀಸ್ಟ್ ಹೊರಗಡೆ ಗಾಳಿ ಕೂಡ ಸ್ವಲ್ಪ ಬಂದರೆ ಮೇಲೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತೆಗೆದಿದ್ದೆ ಡೋರು. ಇಲ್ಲಿ ನೋಡ್ತಿರ್ಬೋದು ಹೊರಗಡೆ ಕೂಡ ಫುಲ್ಲು ಕತ್ಲು. ಇನ್ನು ಕರೆಂಟೇ ಇರಲಿಲ್ಲ, ಫುಲ್ಲು ಕರೆಂಟೆಲ್ಲ ತೆಗೆದ್ಬಿಟ್ಟಿದ್ರು. ಇನ್ನು ಸರಿಯಾಗಿ ನಿದ್ದೆನೇ ಮಾಡಿಲ್ಲ ನಾನು ನೈಟೆಲ್ಲ. ಮೊನ್ನೆ ರಾತ್ರಿಯೂ ನಿದ್ದೆ ಇಲ್ಲ, ಇವತ್ತು ಕೂಡ ನಿದ್ದೆ ಇಲ್ಲ, ಹಂಗಾಯ್ತು. ಮಳೆ ಬಂದ್ರಂತೂ ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತು ನಿದ್ದೆನೇ ಬರೋದಿಲ್ಲ. ಕರೆಂಟ್ ಇರಲಿಲ್ಲ ಅಂದರೆ ನನ್ನ ಮಗ ಬೇಗ ಎದ್ಬಿಡ್ತಾನೆ, ಅವನಿಗೆ ಗಾಳಿ ಬೇರೆ ಬೇಕು. ಇನ್ನು ಯಾವುದಾದ್ರೂ ಒಂದು ವೆಡ್ಡಿಂಗ್ ಕಾರ್ಡ್ ಇರುತ್ತಲ್ಲ, ಅದು ತುಂಬ ಹೆಲ್ಪ್ ಆಗುತ್ತೆ ಕರೆಂಟ್ ಇಲ್ದಿರೋ ಟೈಮಲ್ಲಿ. ಇನ್ನು ಸೆಕೆ ಮತ್ತು ಸೊಳ್ಳೆ ಕಾಟ ಅಲ್ವಾ, ಅದಕ್ಕೋಸ್ಕರ ಇನ್ನು ಒಂದು ವೆಡ್ಡಿಂಗ್ ಕಾರ್ಡ್ ತೊಗೊಂಡು ಅವನಿಗೆ ಗಾಳಿ ಬೀಸ್ಕೊಂತ ಸುಮ್ಮನೆ ಕೂತ್ಕೊಬಿಡ್ತೀನಿ. ಆ ಥರ ಇರುತ್ತೆ ಯಾವಾಗಲೂ, ಒಂದೊಂದು ಸತಿ ಹಂಗೆ ಆಗ್ತಾ ಇರುತ್ತೆ. ಇನ್ನು ಡೈಲಿ ಮಳೆ ಬಂದ್ರಂತೂ ಇನ್ನೂ ತುಂಬ ಕಷ್ಟ ಆಗ್ಬಿಡುತ್ತೆ, ಸರಿಯಾಗಿ ನಿದ್ದೆನೇ ಬರೋಲ್ಲ. ಇನ್ನು ಸಂಜೆನೇ ನನ್ನ ಮಗ ಅಮ್ಮ ಉಪ್ಪಿಟ್ಟಂತ ಕೇಳಿದ್ದ, ಯಾಕೋ ತುಂಬ ದಿನ ಆಗಿತ್ತು ಉಪ್ಪಿಟ್ಟು ಮಾಡಿಕೊಟ್ಟಿರ್ಲಿಲ್ಲ ಪಾಪ. ಅದಕ್ಕೆ ಬೆಳಗ್ಗೆ ಒಂದು ಅರ್ಧ ಕೆಜಿ ರವೆ ತರಿಸ್ಬಿಟ್ಟು ಇವಾಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟು ರವೆ ಎಲ್ಲ ಸ್ವಲ್ಪ ಚೆನ್ನಾಗಿ ಹುರ್ಕೊತೀನಿ. ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ಉರಿನ ಚೆನ್ನಾಗಿ ಹುರಿತೀನಿ, ಅಂದರೆ ಸ್ವಲ್ಪ ಅದು ಗಮ್ಮನ್ನ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರಿತಾ ಇರ್ತೀನಿ. ಇನ್ನು ಆಗಲೇ ಟೊಮೊಟೊ, ಹಸಿರುಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದೆಲ್ಲ ರೆಡಿ ಮಾಡ್ಕೊಂಡು ಇವಾಗ ಒಗ್ಗರಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಸ್ವಲ್ಪ ಉದ್ದಿನ ಬೇಳೆ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಶೇಂಗಾ ಬೀಜ ಹಾಕಿದ್ದೀನಿ. ಶೇಂಗಾ ಬೀಜ ಏನಂದರೆ ನೆನ್ನೆ ಸಂಜೆ ಮಳೆ ಬಂದಿತ್ತಲ್ವ, ಒಂದು ಸ್ವಲ್ಪ ಹುರಿದಿದ್ದೆ, ಚೆನ್ನಾಗಿರುತ್ತೆ ಸಂಜೆ ಟೈಮ್ ಮಳೆ ಬಂದಾಗ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹುರ್ಕೊಟ್ಟಿದ್ದೆ ನನ್ನ ಮಗನಿಗೂ ನನಗೂ. ಅವಂಗೆ ಸ್ವಲ್ಪ ಮಿಕ್ಕಿದ್ದು ಅವನ್ನೇ ಹಾಕ್ತಾಯಿದ್ದೀನಿ ಇವಾಗ. ಇನ್ನೇನು ಹಸಿವು ಹಾಕೋಣ, ಮತ್ತು ಇವು ಹಂಗೆ ಉಳ್ಕೊಂಡ್ಬಿಡ್ತಾವೆ ಅಂತ ಹೇಳ್ಬಿಟ್ಟು ಇದ್ರ ಜೊತೆಗೆ ಹಂಗೆ ಹಾಕ್ತೆ. ಅವನು ಹುರಿದಿರೋ ಶೇಂಗಾ ಬೀಜ ಕೂಡ ಹಾಕ್ಬಿಟ್ಟು ಇನ್ನು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಅದೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡ್ಬಿಟ್ಟು ಇನ್ನು ಅಳ್ತಿಗೆ ತಕ್ಕ ನೀರು ಹಾಕೋಬೇಕಷ್ಟೇ. ಅಳ್ತಿಗೆ ತಕ್ಕ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹೆಸ್ರೆಲ್ಲ ಸ್ವಲ್ಪ ಕುದಿ ಬಂದಮೇಲೆ, ಒಂದೆರಡು ಕುದಿ ಬಂದಮೇಲೆ ಆಮೇಲೆ ರವೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮುಗೀತು ಉಪ್ಪಿಟ್ಟು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಬಿಸಿ ಉಪ್ಪಿಟ್ಟು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಇನ್ನು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಗುಂಡನ್ಗೂ ಉಪ್ಪಿಟ್ಟು ತಿನ್ನಿಸ್ಬಿಟ್ಟು, ನಾನಿನ್ನೂ ತಿಂದಿರಲಿಲ್ಲ. ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಊಟ ಮಾಡೋಣ ಅಂತೇಳ್ಬಿಟ್ಟು ಇನ್ನು ಅವ್ನಿಗೆ ತಿನ್ನಿಸಿದ್ದೀನಿ. ಚಿಕ್ಕಪ್ಪ ಕೂಡ ಇದ್ದರು, ಚಿಕ್ಕಪ್ಪನಿಗೆ ಸ್ವಲ್ಪ ಹಾಕ್ಕೊಟ್ಟು ಗುಂಡನ್ ರೆಡಿ ಮಾಡಿದ್ದೆ ಅಂಗನವಾಡಿ ಕಳ್ಸೋಣ ಅಂತೇಳ್ಬಿಟ್ಟು. ಅವನಂತೂ ಬೆಳಿಗ್ಗೆ ಇದ್ದಾಗಿಂದ ಅಮ್ಮ ಹೋಗೋದಿಲ್ಲ, ಅಮ್ಮ ಹೋಗೋದಿಲ್ಲ ಅಂತ ಹಠ ಮಾಡ್ತಾನೇ ಇರ್ತಾನೆ. ಬಟ್ ಹಂಗೆ ಏನು ಮಾಡೋಕ್ಕಾಗಲ್ಲ, ಎಷ್ಟನ್ನ ಅಳ್ಳಿ ಏನಾದರೂ ಇದು ಮಾಡಲಿ, ಅಭ್ಯಾಸ ಆಗೋವರೆಗೂ ಕಳ್ಸೋಣ, ಅಟ್ಲೀಸ್ಟ್ ಒಂದು 1 ಅವರ್ 2 ಅವರ್ ಇದ್ದು ಬರಲಿ ಅಂತೇಳ್ಬಿಟ್ಟು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಏನು ಹತ್ರ ಕೂಡ ಬಿಡೋದಿಲ್ಲ, ಕಳಿಸ್ತೀನಿ. ನಮ್ಮ ಮೋಡ ಕೂಡ ಆಗಿತ್ತು ಲೈಟಾಗಿ, ಮಳೆ ಬರುತ್ತೇನಂತ ಅನಿಸ್ಬಿಟ್ಟಿತ್ತು ನನಗಂತೂ. ಸದ್ಯ ಮಳೆ ಬರಲಿಲ್ಲ, ಸ್ವಲ್ಪ ಚೆನ್ನಾಗಿ ಕೂಡ ಬಿಸಿಲು ಬಂತು. ಇನ್ನು ಬಟ್ಟೆ ಎಲ್ಲ ಒಗ್ದಾಕಿ ಎಲ್ಲ ಒಣಗಾಕಿ ಟೈಮ್ ಬಂದು 12:30 ಆಯಿತು. ಇನ್ನು ನಮ್ಮ ಗುಂಡ ಕೂಡ ಬಂದ. ಇನ್ನು ಅಲ್ಲಿವರೆಗೂ ಊಟ ಕೂಡ ಮಾಡಿರಲಿಲ್ಲ ನಾನು. ಇನ್ನು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಮನೆಗೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಸ್ನಾನ ಮಾಡಿ ಇವಾಗ ಅಷ್ಟರೊಳಗೆ ನಾನು ತಿನ್ನೋಣ ಅನ್ನೋಷ್ಟರೊಳಗೆ ಗುಂಡ ಬಂದ. ಸರಿ ಬಿಡು ಅಂತೇಳ್ಬಿಟ್ಟು ಅವ್ನಿಗೆ ಇನ್ನೊಂದು ಸ್ವಲ್ಪ ತಿನ್ನಿಸ್ಬಿಟ್ಟು ಇನ್ನು ನಾನು ಕೂಡ ತಿಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು ಮಾಡಿಕೊಂಡೆ. ಇದು ಬಂದು ಸಂಜೆಗೆ ಟೈಮು ಒಂದು 5:30 ಆಗಿತ್ತು ಅನಿಸುತ್ತೆ. ಸ್ವಲ್ಪ ಲೇಟಾಗೆ ನಾನು ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದೆ. ಇನ್ನು 5:30 ಆಗಿತ್ತು. ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳ್ಬಿಟ್ಟು ಟೀ ಮಾಡಿಟ್ಟಿದ್ದೆ. ಇನ್ನು ನಮ್ಮ ಮನೆಗೆ ಒಂದು ಸ್ವಲ್ಪ ಕೊಟ್ಬಿಟ್ಟು ಇವಾಗ ನಾನು ಸ್ವಲ್ಪ ಕುಡಿದು ಆಮೇಲೆಲ್ಲ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ನಾನು ಬೇಳೆ ಪಪ್ಪು ಮಾಡೋಣ ಅಂತೇಳಿ, ತರಕಾರಿ ಅಂತೂ ಏನೂ ಇರಲಿಲ್ಲ, ಬರೀ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಈರುಳ್ಳಿ ಅಷ್ಟೇ, ಮೂರೇ ಇರೋದು ಮನೆಯಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಬೇಳೆ ಎಲ್ಲ ಇದ್ವಲ್ವ, ಬೇಳೆ ಎಲ್ಲ ನೆನೆಸಿಟ್ಟಿದ್ದೆ, ಸ್ವಲ್ಪ ಚೆನ್ನಾಗಿ ನೆನ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಬೇಳೆ ಅಂತೂ ನಿಜವಾಗ್ಲೂ ತೊಳಿಬೇಕಾದ್ರಂತೂ ಎಷ್ಟು ಕಲರೆಲ್ಲ ಹೋಗ್ತಾ ಇರುತ್ತೆ. ಬರೀ ಅಂದರೆ ಅರ್ಶಿನ ಕಲರ್ ಜಾಸ್ತಿ ಮಿಕ್ಸ್ ಮಾಡಿರ್ತಾರೆ ಅನಿಸುತ್ತೆ. 2-3 ಸತಿ ತೊಳ್ದಂಗೆಲ್ಲ ಅದು ಕಲರ್ ಬಿಟ್ಕೊಳ್ತಾನೇ ಇರುತ್ತೆ. ಬಟ್ ಏನೂ ಮಾಡೋದಕ್ಕಾಗಲ್ಲ, ಸ್ವಲ್ಪ ನೀಟಾಗಿ ತೊಳೆದ್ಬಿಟ್ಟು ಮಾಡಬೇಕು. ಇನ್ನು ನನ್ನ ಮಗ ಅಂತೂ ಜನವರಿ ಫೆಬ್ರವರಿ ಇವಾಗ ಸ್ಟಾರ್ಟ್ ಮಾಡಿದ್ದಾನೆ ಮಾತಾಡೋದಕ್ಕೆ. ಕೇಳಿಸ್ಕೊಳ್ಳಿ ಯಾವ ಥರ ಹೇಳ್ತಾ ಇದ್ದಾನೆ ಅಂತೇಳ್ಬಿಟ್ಟು. ಅವ್ನಿಗೆ ಹೇಳ್ಕೊಡ್ತಾ ನನಗೂ ಕೂಡ ಮರ್ತೋಗ್ತಾ ಇರುತ್ತೆ, ಅಷ್ಟು ನನಗೆ ಕನ್ಫ್ಯೂಸ್ ಮಾಡ್ತಾ ಇರ್ತೇನೆ ಒಂದೊಂದು ವರ್ಡೆಲ್ಲ. February, March, April, ಜೋರು చెప్పು, May, June, July, August, September, September, October, November, ಹಾಂ ಹೇಳು, November, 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 December, Chaitra Vaishakha, Chaitra, Chaitra, ಹಾಂ, ವೈಶಾಖ, ಜ್ಯೇಷ್ಠ, ಜ್ಯೇಷ್ಠ, ಆಷಾಢ, ಆಷಾಢ, ಆಷಾಢ. ಕೆಲವು ಮಕ್ಕಳು ಬೇಗನೆ ಕಲ್ತ್ಕೊತಾರೆ, ಒಂದೆರಡು ವರ್ಷದಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದೆಲ್ಲ ಹೇಳ್ತಾ ಇರ್ತಾರೆ. ನನ್ನ ಮಗ ಅಂತೂ ಎಲ್ಲನೂ ಲೇಟೆ. ಅವನು ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದು, ಮತ್ತು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಮತ್ತು ಮಾತಾಡೋದಕ್ಕಂತೂ ಇತ್ತೀಚೆಗೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಅದು ನಾನು ಮೊನ್ನೆ ಊರಿಗೆ ಹೋಗಿ ಬಂದಾಗಿಂದ ಸ್ವಲ್ಪ ಪರವಾಗಿಲ್ಲ, ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅವ್ರ ಪಪ್ಪ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಿದ್ದಾರೆ, ಮಾತಾಡಿಸಿ ಮಾತಾಡಿಸಿ ಸ್ವಲ್ಪ ಲೈಟಾಗಿ ಮಾತಾಡ್ತಾ, ಅಂದರೆ ಎಲ್ಲ ಕೂಡ ಮಾತಾಡ್ತಾನೆ, ಅಷ್ಟೊಂದು ಬರಲ್ಲ ನೀಟಾಗಿ. ಇವಾಗ ನನ್ನ ಮಗನಿಗೆ 4 ವರ್ಷ ಆದರೂ ಕೂಡ ನಂಬೋಕೆ ಆಗ್ತಾಯಿಲ್ಲ, ಅವನು ತುಂಬ ಲೇಟು ಎಲ್ಲ ಕೂಡ. ಕೆಲವು ಮಕ್ಕಳು ಹಂಗೆ ಇರ್ತಾರೆ, ಬೇಗನೆ ಏನು ಕಲ್ತ್ಕೊಳ್ಳೋದಿಲ್ಲ. ಬರ್ತಾ ಬರ್ತಾ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ. ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಅವ್ನು ಮಾತಾಡೋದು ಮಾತು ಮತ್ತು ಅವ್ನು ಹೇಳೋದು ಇದು ಕೇಳಿದ್ರೇ ಒಂಥರ ಚಂದ ಅನ್ನಿಸ್ತಾ ಇರುತ್ತೆ, ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ್ಲೆಲ್ಲ ಕೇಳಬೇಕು ಕೇಳಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಮಾತಾಡೋದಾಗಲಿ ಏನೇ ಆಗಲಿ. ಇನ್ನು ಸೊಪ್ಪು ಅಂದರೆ ಬೇಳೆ ಪಪ್ಪು ಎಲ್ಲ ಕೂಡ ರೆಡಿ ಮಾಡಿಬಿಟ್ಟು ಇನ್ನು ಕುಕ್ಕರ್ಗೆ ಹಾಕ್ದೆ. ಒಂದು ಕಡೆ ಪಾತ್ರೆಯಲ್ಲಿ ಅನ್ನಕ್ಕೂ ಕೂಡ ಇಟ್ಟಿದ್ದೆ. ಇನ್ನು ಅಷ್ಟರಲ್ಲಿ ಚಿಕ್ಕಮ್ಮ ಬಂದರು. 7 ಗಂಟೆ ಆಗಿತ್ತು ಅನಿಸುತ್ತೆ ಚಿಕ್ಕಮ್ಮ ಬಂದಾಗ. ಕೆಲ್ಸಕ್ಕೆ ಹೋಗಿದ್ರು, ಸ್ವಲ್ಪ ಲೇಟ್ ಆಯಿತು ಬರೋದು. ಇನ್ನು ಬಂದ ತಕ್ಷಣವೇ ಅವರು ಸ್ವಲ್ಪ ಚಳ್ಳಕೆರೆಗೆ ಹೋಗಿದ್ರು. ಇನ್ನು ಬಂದ ತಕ್ಷಣವೇ ಇಲ್ಲಿ ನೋಡ್ತಾ ಇರ್ಬೋದು, ಅವನಿಗೋಸ್ಕರ JCB ತಗೊಂಬಂದಿದ್ರು ಆಟ ಆಡೋದಕ್ಕೆ ಅಂತ ಹೇಳಿ. ಅವ್ನು ಎಷ್ಟೇ ತಂದು ಕೊಟ್ಟರು ಕೂಡ ಒಂದೆರಡು ದಿನ ಇಷ್ಟಪಟ್ಟು ಆಡ್ತಾನೆ, ಆಮೇಲೆ ಎಲ್ಲ ಕೂಡ ಕಿತ್ತು ಕಿತ್ತು ಎಲ್ಲ ಎಲ್ಲಿ ಬೇಕಲ್ಲಿ ಎಸೆದು ಬಿಡ್ತಾನೆ. ಹಿಂಗೇನೆ ಮಕ್ಕಳು ಸ್ಟಾರ್ಟಿಂಗ್ ಒಂದೆರಡು ಮೂರು ದಿನ ಚೆನ್ನಾಗಿ ಆಡ್ಕೊತಾರೆ, ಆಮೇಲೆ ಬೋರ್ ಆದಮೇಲೆ ಅದನ್ನು ಎತ್ತಿ ಬಿಸಾಕೋದೇನೆ. ಇನ್ನು ತಂದು ಕೊಟ್ಟಿದ್ರು ಆಟ ಆಡು ಅಂತ ಹೇಳ್ಬಿಟ್ಟು ಇನ್ನು ತಕ್ಕೊಡ್ತಾ ಇದ್ದೀನಿ. ಅದನ್ನ ಇಟ್ಕೊಂಡು ಸುಮ್ಮನೆ ಬೆಳಗ್ಗೆಯಿಂದ, ಅಂದರೆ ತಂದಾಗಿಂದ ನೈಟು 10:30 11 ಗಂಟೆ ಆದರೂ ಆಟ ಆಡ್ತಾನೆ ಇದ್ದ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡಿ. ಮತ್ತು ಸಪೋರ್ಟ್ ಮಾಡಿ, ನಿಮಗೂ ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.